ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಹಾಗೆ ಗೌರಿ ಕಳಸ ಅಥವಾ ಗೌರಿ ವಿಗ್ರಹವನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣಂತೆ. ನಾನು ನಿಮಗೆ ಬೆಳಗ್ಗಿನ ರಿಂದ ರಾತ್ರಿವರೆಗೆ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ ಈಗಾಗಲೇ. ಆ ವಿಡಿಯೋವನ್ನು ಸಹ ನೀವು ನೋಡಬಹುದು. ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕಂದ್ರೆ, ಮಧ್ಯಾಹ್ನದ ಸಮಯದಲ್ಲಿ ನೀವು ಉಪವಾಸವನ್ನು ಒಂದು ಇರಬೇಕು. ಒಂದು ಹೊತ್ತು ಉಪವಾಸವನ್ನು ಇದ್ದು ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಬೇಕು. ಅಂದರೆ ಸಂಜೆ ಸಮಯದಲ್ಲಿ ನೀವು ದೀಪಾರಾಧನೆ ಎಲ್ಲದನ್ನು ಸಹ ಮಾಡಿಕೊಂಡು ಕಳಸದ ಆರತಿ ಮಾಡಿ 5 ಜನರಿಗೆ ಮುತ್ತೈದೆಯರಿಗೆ ನೀವು ಕುಂಕುಮವನ್ನು ಕೊಟ್ಟು ರಾತ್ರಿ ಸಮಯದಲ್ಲಿ ಗಣೇಶನನ್ನು 21 ತುಪ್ಪದ ಬತ್ತಿಯನ್ನು ಹಚ್ಚಿ ಕಳಸದ ಆರತಿಯನ್ನು ಮಾಡಿ ಕಾಯಿನ ಒಡೆದು ಮಂಗಳಾರತಿಯನ್ನು ನೀವು ಮಾಡಿಕೊಂಡು ಗಣೇಶನಿಗೆ ಅಕ್ಷತೆಯನ್ನು ಹಾಕಿ, ಎಲ್ಲಿ ನೀವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತೀರೋ ಅಲ್ಲಿಗೆ ನೀವು ಅಕ್ಷತೆಯನ್ನು ಹಾಕಿ, ನಂತರದಲ್ಲಿ ಗಣೇಶನನ್ನು ನೆಲದ ಮೇಲೆ ಒಂದು ಮನೆಯನ್ನು ಹಾಕಿ ಆ ಮನೆ ಮೇಲೆ ಗಣೇಶನನ್ನು ಇಟ್ಟು ಮನೆಯವರೆಲ್ಲ ಅಕ್ಷತೆಯನ್ನು ಹಾಕಿ ನೀವು ನಮಸ್ಕಾರ ಮಾಡಿಕೊಂಡು ಗಣೇಶನಿಗೆ ಹಾಕಿರುವಂಥ ಬಂಗಾರದ ಒಂದು ಒಡವೆ ಹಾಗೆ ಶಲ್ಯವನ್ನು ನೀವು ಹಾಕಿರ್ತೀರಿ, ಅದನ್ನು ತೆಗೆದುಕೊಂಡು ಇಟ್ಟಿರಿ, ನೀವು ಅದನ್ನು ಯೂಸ್ ಮಾಡ್ಕೋಬಹುದು. ನಂತರದಲ್ಲಿ ನೀವು ಊಟವನ್ನು ಮಾಡಬೇಕು. ನೀವು ಒಂದು ವೇಳೆ ನೀವು ಊಟವನ್ನು ಮಾಡಿಲ್ಲ ಅನ್ನೋದಾದರೆ ಊಟವನ್ನು ಮಾಡ್ಕೋಬೇಡಿ. ಯಾಕೆಂದರೆ ಗಣೇಶನನ್ನು ನಾವು ನೀರಿಗೆ ವಿಸರ್ಜನೆ ಮಾಡಿದ ಮೇಲೆ ನಾವು ಊಟವನ್ನು ಮಾಡಬಾರ್ದು. ಹಾಗೆ ಮನೆಗೆ ಬಂದ ಮೇಲೆ ನಾವು ಏನನ್ನೂ ಸಹ ನಾವು ತಿನ್ನಬಾರ್ದು. ಆದ್ದರಿಂದ ನೀವು ಊಟವನ್ನು ಮಾಡಿಬಿಡಿ. ಊಟವನ್ನು ಮಾಡಿದ ನಂತರ ಎಲ್ಲರೂ ಸಹ ಊಟವನ್ನು ಮಾಡಿಕೊಂಡು ಒಬ್ಬರು ಗಂಟೆ ಬಾರಿಸ್ತಾ ಹೋಗಬೇಕು. ಗಣೇಶನನ್ನು ಎಲ್ಲಿ ತನಕ ವಿಸರ್ಜನೆ ಮಾಡ್ತಾರೋ ಅಲ್ಲಿ ತನಕ ನೀವು ಗಂಟೆ ಬಾರಿಸ್ತಾ ಹೋಗಬೇಕು ಒಬ್ಬರು. ಹಾಗೆ ಒಬ್ಬರು ಹಿರಿಯರು ಗಣೇಶನ ಆ ವಿಗ್ರಹವನ್ನು ಹೊತ್ಕೊಂಡು ಹೋಗಬೇಕಾಗಿರ್ತದೆ. ಹಾಗೆ ಮತ್ತೊಬ್ಬರು ಯಾರು ಗಣೇಶನನ್ನು ತೆಗೆದುಕೊಂಡಿರ್ತಾರೋ ಅವರ ಕಾಲಿಗೆ ನೀರನ್ನು ಹಾಕ್ತಾ ಅವರಿಗೆ ಕಳಿಸ್ಬೇಕು. ಈ ಥರ ನೀವು ವಿಸರ್ಜನೆ ಮಾಡಬೇಕು. ಹಾಗೆ ವಿಸರ್ಜನೆ ಮಾಡುವಂಥ ಒಂದು ಕಡೆಗೆ ಚೆನ್ನಾಗಿರುವಂಥ ಒಂದು ಸೂಕ್ತವಾದ ಇದನ್ನು ನೀವು ನೋಡಿಕೊಂಡು, ಜಾಗವನ್ನು ನೋಡಿಕೊಂಡು ಗಣೇಶನ ವಿಗ್ರಹವನ್ನಿಟ್ಟು ಅಲ್ಲಿಗೆ ಸಹ ನೀವು ಒಂದು ಸ್ವೀಟ್ ಬಾಕ್ಸನ್ನು ತೆಗೆದುಕೊಂಡು ಹೋಗಿ, ಸ್ವೀಟ್ ಬಾಕ್ಸು, ಕಳಸದ ಆರತಿ, ಹಾಗೆ ಮಂಗಳಾರತಿ ಮಾಡಲಿಕ್ಕೆ, ಹಾಗೆ ಕಾಯಿ, ಉದ್ದಿನ ಕಡ್ಡಿ ಎಲ್ಲದನ್ನು ಸಹ ತೆಗೆದುಕೊಂಡು ಹೋಗಿ. ಹಾಗೆ ಬೆಂಕಿ ಪೊಟ್ಟಣ ತುಂಬ ಒಂದು ಪ್ರಮುಖವಾಗಿರುವಂಥದ್ದು, ಅದನ್ನು ಸಹ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ದೀಪಾರಾಧನೆ ಮಾಡಿಕೊಂಡು ಕಾಯಿನ ಒಡೆದು ಹಾಗೆ ತಾಂಬೂಲವನ್ನು ಸಹ ಇಡಬೇಕು. ಗಣೇಶನ ಬಳಿಗೆ ಒಂದು ತಾಂಬೂಲ ಹಾಗೆ ಒಂದು ಸ್ವೀಟ್ ಬಾಕ್ಸನ್ನು ಇಟ್ಟು ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಿ ಅಲ್ಲಿಗೆ ನೀವು ಮಂಗಳಾರತಿಯನ್ನು ಮಾಡಿ ಗಣೇಶನಿಗೆ ಬುತ್ತಿ ಕಟ್ಟಬೇಕು. ಸಣ್ಣದಾಗಿರುವ ಒಂದು ಬಿಳಿ ವಸ್ತ್ರ ತೆಗೆದುಕೊಳ್ಳಿ, 3 ಭಾಗಗಳನ್ನಾಗಿ ಪುಟ್ಟ ಪುಟ್ಟದಾಗಿರುವ ಒಂದು 3 ಭಾಗಗಳನ್ನು ಮಾಡಿ ಒಂದು ಭಾಗಕ್ಕೆ ನೀವು ಮೊಸರನ್ನ ಹಾಕಬೇಕು. ಹಾಗೆ ಒಂದು ಭಾಗಕ್ಕೆ ಸ್ವಲ್ಪ ಕಡಲೆಕಾಳಿನ ಒಂದು ಉಸ್ಲಿಯನ್ನು ನೀವು ಹಾಕಿ, ಹಾಗೆ ಮತ್ತೊಂದಕ್ಕೆ ಮೋದಕ, ಒಂದು ಮೋದಕವನ್ನಿಟ್ಟು ಗಂಟನ್ನು ಹಾಕಿ ಗಣೇಶನ ಕೈಗೆ ಅಥವಾ ಒಂದು ಹೊಟ್ಟೆ ಭಾಗಕ್ಕೆ ಅದನ್ನು ನೀವು ಕಟ್ಟಿಬಿಡಿ. ದಾರದ ಸಹಾಯದಿಂದ ಅದನ್ನು ನೀವು ಕಟ್ಟಿ ನೀವು ವಿಸರ್ಜನೆ ಮಾಡಬೇಕು. ಗಣೇಶನನ್ನು ವಿಸರ್ಜನೆ ಮಾಡಬೇಕು. ಎಲ್ಲಿ ನೀವು ವಿಸರ್ಜನೆ ಮಾಡ್ತೀರೋ ಅಲ್ಲಿ ನೀವು ವಿಸರ್ಜನೆ ಮಾಡಬೇಕು. ಗಣೇಶನನ್ನು ವಿಸರ್ಜನೆ ಮಾಡುವಾಗ ಹೂವು, ಜನಿವಾರ, ಗೆಜ್ಜೆ ವಸ್ತ್ರ ಹಾಗೇನೇ ಇರಬೇಕು. ಮತ್ತು ಅದನ್ನು ನೀವು ತೆಗೆಯಲು ಹೋಗಬೇಡಿ, ಹಾಗೇ ಇರಬೇಕು. ಹಾಗೆ ಬುತ್ತಿಯನ್ನು ನೀವು ಕಟ್ಟಿರ್ತೀರಿ, ಅದರ ಸಮೇತ ನೀವು ಗಣೇಶನ ವಿಸರ್ಜನೆ ಮಾಡಬೇಕು. ಗಣೇಶನ ವಿಸರ್ಜನೆಯನ್ನು ನೀವು ನದಿಯಲ್ಲಿ ಮಾಡಬಹುದು, ಸಮುದ್ರದಲ್ಲಿ ಮಾಡಬಹುದು, ಕೆರೆಯಲ್ಲಿ ಮಾಡಬಹುದು, ಟ್ಯಾಂಕರ್ ಬರ್ತದೆ, ಟ್ಯಾಂಕರಲ್ಲಿ ನೀವು ಮಾಡಬಹುದು. ಆ ಥರ ವಿಸರ್ಜನೆ ಮಾಡಬಹುದು. ಕೆಲವರು ಸಿಟಿಗಳಲ್ಲಿ ಇರುವಂಥವರು ನಮಗೆ ಒಂದು ಹೊರಗೆ ಹೋಗಿ ವಿಸರ್ಜನೆ ಮಾಡಲು ಆಗುವುದಿಲ್ಲ ಅಂತ ಒಂದು ಬಕೆಟನ್ನು ಅವರು ತೆಗೆದುಕೊಂಡು ಬಂದಿರ್ತಾರೆ. ಹೊಸದನ್ನೇ ನೀವು ತೆಗೆದುಕೊಳ್ಳಬೇಕು. ಪ್ರತಿ ವರ್ಷ ಅದನ್ನು ನೀವು ಉಪಯೋಗಿಸ್ಕೋಬಹುದು. ಆ ಬಕೆಟ್ನಲ್ಲೇ ನೀವು ಆ ಗಣೇಶನನ್ನು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡುವಾಗ 3 ಸಲ ನೀವು ನೀರಿನಲ್ಲಿ ಎಬ್ಸಿ ಮುಳುಗಿಸಿ ಎಬ್ಸಿ ಮುಳುಗಿಸಿ ಮಾಡಿ ನಂತರದಲ್ಲಿ ನೀವು ವಿಸರ್ಜನೆ ಮಾಡಬೇಕು. ಎಲ್ಲರಿಗೆ ಇದು ಅನ್ವಯವಾಗ್ತದೆ, ಯಾರು ಮಣ್ಣಿನ ಒಂದು ವಿಗ್ರಹವನ್ನು ತಂದಿರ್ತಾರೋ ಅವರಿಗೆ. ಗಣೇಶನ ವಿಸರ್ಜನೆ ಮಾಡ್ತಾರೆ ಬಕೆಟ್ ಅಥವಾ ಟಬ್ಬಿನಲ್ಲಿ. ನಂತರದಲ್ಲಿ ಅದು ಆ್ಯಕ್ಚುಲಿ ಸಾಮಾನ್ಯವಾಗಿ ಗಣೇಶನ ಅದು ವಿಗ್ರಹ ಕರಗಲಿಕ್ಕೆ ಸುಮಾರು ತಿಂಗಳುಗಳೇ ಹೋಗ್ತದೆ. ಅದು ನಾವು ಬುಟ್ಟಿಯನ್ನು ಕಟ್ಟಿರ್ತೀವಿ, ಗೆಜ್ಜೆ ವಸ್ತ್ರ, ಜನಿವಾರ, ಹೂವು ಎಲ್ಲ ಸಹ ಅಲ್ಲಿ ಕೊಳ್ತು ಹೋಗ್ತದೆ. ಆದ್ದರಿಂದ ನೀವು ಆ ಥರ ನೀವು ತಪ್ಪನ್ನು ಮಾಡಲು ಹೋಗಬೇಡಿ. ನೀವು ಈಗ ಶನಿವಾರ ಗಣೇಶನ ವಿಸರ್ಜನೆ ಮಾಡಿದ್ರೆ ರವಿವಾರ ಅಥವಾ ಸೋಮವಾರ ಅದನ್ನು ಯಾರು ತುಳಿಯದೇ ಇರುವಂಥ ಒಂದು ಜಾಗಗಳಿಗೆ ಹಾಕಿ, ಇಲ್ಲವಾದಲ್ಲಿ ಒಂದು ನೀರಿಗೆನೆ ಹಾಕಿಬಿಡಿ. ಆ ನೀರನ್ನು ಸಹ, ಅದು ಸಹ ತುಂಬಾ ಒಳ್ಳೆಯದು. ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಿ ಮಾತ್ರ. ಯಾರು ಸಹ ತುಳಿದಾದ ಆ ಗಣೇಶನ ಒಂದು ವಿಗ್ರಹದ ಮಣ್ಣು, ಅದು ದೋಷ ಸಹ ನಿಮಗೇನೆ ಬರ್ತದೆ. ಹಾಗೆ ಆ ಬಕೆಟನ್ನು ಸಹ ವರ್ಷ ವರ್ಷ ಅದನ್ನು ಉಪಯೋಗಿಸ್ಕೋಬಹುದು. ಅದನ್ನು ವಿಸರ್ಜನೆ ಆಗಿದ ನಂತರ ಯಾರು ಮುಟ್ಟದೆ ಇರುವಂಥ ಒಂದು ಜಾಗಗಳಿಗೆ ತೆಗೆದುಕೊಂಡು ಇಟ್ಟಿರಿ. ಯಾರಾದರೂ ಮುಟ್ಟರೆ ಅದನ್ನು ಆ ದೋಷ ಸಹ ನಿಮಗೇನೆ ಬರ್ತದೆ. ಆದ್ದರಿಂದ ಯಾರೂ ಮುಟ್ಟದೆ ಇರುವಂಥ ಜಾಗಗಳಿಗೆ ಅದನ್ನು ಇಟ್ಬಿಡಿ. ಗೌರಿ ಕಳಶವನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕಂದ್ರೆ, ನಾವು ಮನೆ ದೇವರ ಕಳಶಕ್ಕೇ, ಅಂದರೆ ದಿನನಿತ್ಯ ಇರುವಂಥ ಒಂದು ಕಳಶಕ್ಕೇ ಹೊಸದಾದ ಕಾಯಿನ ಇಟ್ಟು ಗೌರಿ ಕಳಶದ ಪೂಜೆಯನ್ನು ಮಾಡಿರ್ತೀರಿ. ಅದನ್ನು ನಾವು ಶನಿವಾರ ರಾತ್ರಿ ಗಣೇಶನನ್ನು ವಿಸರ್ಜನೆ ಮಾಡುವಾಗ ಕೆಂಪಾರತಿಯನ್ನು ಮಾಡಿರ್ತೀರಿ ಗಣೇಶನಿಗೆ. ಅದೇ ಕೆಂಪಾರತಿ ಗೌರಿ ಕಳಶಕ್ಕೆ ಸಹ ಬೆಳಗ್ಬಿಟ್ಟು ಕಳಶವನ್ನು ಕದಲಿಸಿ ಹಾಗೇನೇ ಬಿಟ್ಬಿಡಿ, ಮತ್ತೆ ಏನನ್ನು ಸಹ ನೀವು ಮಾಡಲು ಹೋಗಬೇಡಿ. ರವಿವಾರ ಅದೆಲ್ಲದನ್ನು ಸಹ ನೀವು ಒಂದು ವಿಸರ್ಜನೆ ಮಾಡಬೇಕು.
ಕೆಲವೊಬ್ಬರು ಗೌರಿ ವಿಗ್ರಹವನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡಿರ್ತಾರೆ. ಅವರು ಅಮ್ಮ ಮಗನನ್ನು ಒಂದೇ ಸಲಿಗೆ ವಿಸರ್ಜನೆ ಮಾಡಬೇಕು. ಹಾಗೆ ಕೆಲವರು ಗೌರಿ ಹಬ್ಬವನ್ನು ಆಚರಣೆ ಮಾಡಿರುವುದಿಲ್ಲ, ಖಾಲಿ ಅರಿಶಿನ ಗೌರಿಯನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಅವರು ಅದನ್ನು ರವಿವಾರ ಒಂದು ವಿಸರ್ಜನೆ ಮಾಡಬಹುದು. ಹಾಗೆ ಕೆಲವರು ಮನೆ ದೇವರ ಕಳಸ ಅಷ್ಟನ್ನೇ ಇಟ್ಟು ಪೂಜೆ ಮಾಡಿರ್ತಾರೆ, ಕಾಯನ್ನು ಬದಲಾಯಿಸುವುದಿಲ್ಲ. ಅವರು ಸಾಮಾನ್ಯವಾಗಿ ಯಾವ ರೀತಿ ನೀವು ವಾರ ವಾರ ಪೂಜೆ ಮಾಡ್ತಿರೋ, ಮಂಗಳವಾರ ಶುಕ್ರವಾರ ಬದಲಾಯಿಸ್ಕೊಂಡು ಕಳಶ, ಅದೇ ರೀತಿ ಅದನ್ನೇ ನೀವು ಮುಂದುವರಿಸ್ತಾ ಹೋಗ್ಬಹುದು. ಹಾಗೆ ನೀವು ಮನೆಯ ಗಣೇಶನನ್ನು ವಿಸರ್ಜನೆ ಮಾಡಿಕೊಂಡು ಬಂದಿದ ಮೇಲೆ ಮನೆಗೆ ಬಂದಿರ್ತೀರಿ. ಎಲ್ಲ ಆರತಿ ಮಾಡಿರುವಂಥ ಒಂದು ಆರತಿ ಮಾಡುವುದು, ಎಕ್ಸ್ಟ್ರಾದಾಗಿ ನೀವು ಊದಿನ ಕಡ್ಡಿ ತೆಗೆದುಕೊಂಡು ಹೋಗಿರ್ತೀರಿ, ಕಳಸದ ಆರತಿ ಎಲ್ಲದನ್ನು ಸಹ ನೀವು ಮನೆಗೆ ಹಿಂತಿರುಗಿಕೊಂಡು ಬರಬಹುದು, ಅದನ್ನು ನೀವು ತೆಗೆದುಕೊಂಡು ಬರಬಹುದು. ಮನೆಗೆ ಬಂದ ಮೇಲೆ ಗಣೇಶನ ಎಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿರ್ತೀರೋ ಅಲ್ಲಿ ಕೆಳಗೆ ಅಕ್ಕಿ ಇರ್ತದೆ. ಆ ಅಕ್ಕಿ ಹಾಗೆ ಅಕ್ಕನ ದೀಪಾರಾಧನೆ ಹಾಗೇನೇ ಇರಬೇಕು, ಮತ್ತೆ ಏನನ್ನು ಸಹ ನೀವು ಮಾಡಲು ಹೋಗಬೇಡಿ. ರವಿವಾರ ಬೆಳಿಗ್ಗೆ ಆ ಅಕ್ಕಿಯನ್ನು ನೀವು ಸ್ವೀಟ್ ಮಾಡಿ, ಸ್ವೀಟ್ ಮಾಡಿಕೊಂಡು ಮನೆಯವರೆಲ್ಲ ಅದನ್ನು ನೀವು ಹಂಚಿ ತಿನ್ನಬಹುದು. ಹಾಗೆ ಅಕ್ಕನ ದೀಪಾರಾಧನೆ ಅದು ಆರೋ ತನಕ ಹಾಗೇನೇ ಇರಲಿ, ಮತ್ತು ನೀವು ಅದನ್ನು ಕೆಡಿಸಲು ಹೋಗಬೇಡಿ. ಅದು ಆರಿದ ನಂತರ ಅದನ್ನು ನೀವು ವಾಶ್ ಮಾಡಿಕೊಂಡು ಮುಂದಿನ ಹಬ್ಬದಲ್ಲಿ ಅದನ್ನು ಉಪಯೋಗಿಸ್ಕೋಬಹುದು. ಈಗ ನವರಾತ್ರಿ ಹಬ್ಬ ಸಹ ಬರ್ತಾ ಇದೆ, ಆವಾಗ ನೀವು ಅದನ್ನು ಉಪಯೋಗಿಸ್ಕೋಬಹುದು. ಗೌರಿ ಕಳಶದ ಕಾಯಿಯನ್ನು ಏನು ಮಾಡಬೇಕಂದ್ರೆ ಅದನ್ನು ನೀವು ಸ್ವೀಟ್ ಮಾಡಿ ಮತ್ತೆ ಏನನ್ನು ಸಹ ಅದನ್ನು ಮಾಡಲು ಹೋಗಬೇಡಿ. ಅದು ಕಳಶದ ಕೆಳಗೆ ನೀವು ಅಕ್ಕಿ ಇಟ್ಟಿರ್ತೀರಿ, ಅದನ್ನು ನೀವು ವೆಜ್ ಅಡುಗೆಗಳಿಗೆ ಅಂದರೆ ಸಾತ್ವಿಕ ಅಡುಗೆಗಳಿಗೆ ಅದನ್ನು ಉಪಯೋಗಿಸ್ಕೋಬಹುದು. ಹಾಗೆ ಗಣೇಶನಿಗೆ ಮದ್ಲಕ್ಕಿ ಅಂತ ಇಟ್ಟಿರ್ತೀರಿ, ಆ ವಿಸರ್ಜನೆ ಮಾಡಿದ ದಿವಸ ರಾತ್ರಿ ಅಂದರೆ ಶನಿವಾರ ಆಗುವುದಿಲ್ಲ ಅಂದರೆ ರವಿವಾರ ನೀವು ಅದನ್ನು ದೇವಸ್ಥಾನಕ್ಕೆ ಕೊಟ್ಟು ಕಾಯಿನ ಒರೆಸ್ಕೊಂಡು ಬರ್ಬಹುದು. ಇಲ್ಲವಾದಲ್ಲಿ ನೀವು ಆ ಅಕ್ಕಿಯನ್ನು ನೀವು ಸ್ವೀಟ್ ಮಾಡ್ಕೋಬಹುದು. ಹಾಗೆ ಕಾಯಿಯನ್ನು ನೀವು ಸಾತ್ವಿಕ ಅಡುಗೆಗಳಿಗೆ ಅದನ್ನು ಬಳಸ್ಕೋಬಹುದು. ಈ ರೀತಿ ಎಲ್ಲದನ್ನು ಸಹ ನೀವು ಉಪಯೋಗಿಸ್ಕೋಬೇಕು. ಗಣೇಶನನ್ನು ವಿಸರ್ಜನೆ ಮಾಡುವಾಗ ಕಾಲಿಗೆ ಯಾರೂ ಸಹ ಚಪ್ಪಲಿಯನ್ನು ಹಾಕ್ಕೋಬಾರ್ದು. ಗಣೇಶನನ್ನು ಯಾರು ತೆಗೆದುಕೊಂಡಿರ್ತಾರೋ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಹಾಕಲೇಬಾರ್ದು. ನೋಡಿದ್ರೆ ಫ್ರೆಂಡ್ಸ್, ನಿಮಗೆ ಗಣೇಶನನ್ನು ಯಾವ ರೀತಿ ಒಂದು ವಿಸರ್ಜನೆ ಮಾಡಬೇಕು, ಹಾಗೆ ಗೌರಿ ಕಳಸದ ಬಗ್ಗೆ ಸಹ ಹೆಚ್ಚಿನದಾದ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಎಲ್ಲ ವ್ಯೂವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸ್ನವರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.